dk shivakumar CM ಸಂಕಲ್ಪ ರಥಕ್ಕೆ ಫಲ ಸಿಗುತ್ತಾ? ಎಸ್, dk shivakumar CM ಆಗೋಕೆ ಸಂಕಲ್ಪ ರಥವನ್ನ ಮಾಡಿದ್ದಾರೆ. dk shivakumar ಮುಖ್ಯಮಂತ್ರಿ ಆಗಬೇಕು ಅಂತ ಕುಣಿಗಲ್ ಶಾಸಕ ರಂಗನಾಥ್ ಉಪವಾಸ ಮಾಡಿದ್ದಾರೆ. ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಒಗರಗೆರೆ ಗ್ರಾಮದ ದಲಿತ ಮಹಿಳೆ ಜಯಮ್ಮ ಎಂಬುವರ ಮನೆಯಲ್ಲಿ ಮುದ್ದೆ ಸಾರು ಊಟ ಮಾಡಿ ಉಪವಾಸವನ್ನು ಅಂತ್ಯಗೊಳಿಸಿದ್ದಾರೆ. ಉಪವಾಸ ಮುಗಿದ ಬಳಿಕ ಮಾತನಾಡಿದ ಶಾಸಕ ರಂಗನಾಥ್, ನವರಾತ್ರಿ ದಿನ ಹಲವಾರು ಸಂಕಲ್ಪ ಮಾಡಿ ಉಪವಾಸ ಮಾಡುವ ಮೂಲಕ ಶಕ್ತಿ ದೇವತೆಗಳಿಂದ ವರ ಪಡೆಯುತ್ತಾರೆ. ಅದೇ ರೀತಿ ನಾನು 9 ದಿನಗಳ ಕಾಲ ಉಪವಾಸ ಮಾಡಿ 3 ಸಂಕಲ್ಪ ಮಾಡಿದ್ದೇನೆ. ಅದರಲ್ಲಿ ನಮ್ಮ ಮನೆಯ ಮುಖ್ಯಸ್ಥರಿಗೆ ರಾಜ್ಯದ ಉನ್ನತ ಹುದ್ದೆ ಸಿಗಬೇಕೆಂಬ ಸಂಕಲ್ಪವೂ ಒಂದಾಗಿದೆ. ಇನ್ನು ಕುಣಿಗಲ್ ತಾಲೂಕಿನಲ್ಲಿ ಹೆಚ್ಚಾಗಿ ಕಾಡುತ್ತಿರುವ ನಿರುದ್ಯೋಗ ಸಮಸ್ಯೆ ನಿವಾರಣೆಯಾಗಲಿ ಮತ್ತು ಕುಣಿಗಲ್ಗೆ ಲಿಂಕ್ ಕೆನಾಲ್ ಕಾಮಗಾರಿಯನ್ನು ಪೂರ್ಣಗೊಳಿಸಬೇಕೆಂಬುದು ಮುಖ್ಯ ಸಂಕಲ್ಪಗಳಾಗಿವೆ ಅಂತ ರಂಗನಾಥ್ ಹೇಳಿದರು. ವಿಜಯದಶಮಿ ಸಂಕಲ್ಪಗಳು ಈಡೇರುತ್ತವೆ ಎಂಬ ನಂಬಿಕೆ ನಮ್ಮ ತಾಯಂದಿರಲ್ಲಿದೆ. ನಾನು ಕೂಡ ಮೊದಲು ದೇವರು, ಮಠ, ದೇಗುಲಗಳನ್ನು ನಂಬ್ತಿರಲಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಧಾರ್ಮಿಕ ಶ್ರದ್ಧೆ ಹೆಚ್ಚಾಗ್ತಾ ಇದೆ. ಹಿಂದೂ ಧರ್ಮದ ಸಂಪ್ರದಾಯದಂತೆ ಹಲವಾರು ದೈವಿಕ ಆಚಾರಗಳಲ್ಲಿ ತೊಡಗಿದ್ದೇನೆ. dk shivakumar ಯಾವುದೇ ಪ್ರಧಾನಿ ಹೆಸರನ್ನ ಅಥವಾ ಮಾಜಿ ಮುಖ್ಯಮಂತ್ರಿ ಹೆಸರನ್ನ ಹೇಳಿಕೊಂಡು ಕೆಲಸ ಮಾಡ್ತಾ ಇಲ್ಲ, ರಾಜಕಾರಣ ಮಾಡ್ತಾ ಇಲ್ಲ. ತಮ್ಮ ಸ್ವಂತ ಪರಿಶ್ರಮ ಮತ್ತು ಜನಗಳ ಬೆಂಬಲದಿಂದ ಅವರು ಬೆಳೀತಿದ್ದಾರೆ ಅಂತ dk shivakumar ಪರ ಡಾಕ್ಟರ್ ರಂಗನಾಥ್ ಬ್ಯಾಟಿಂಗ್ ಮಾಡಿದ್ರು. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಭಿಜಿತ್. ಅಭಿಜಿತ್, ಏನ್ ರಂಗನಾಥ್ ಅವರ ಸಂಕಲ್ಪ ಈಡೇರುತ್ತಾ, ಏನ್ ಕತೆ?
ಹೌದು ಶಿವಕುಮಾರ್, ಮುಖ್ಯಮಂತ್ರಿ ಚರ್ಚೆ ಬದಲಾವಣೆ ಆಗುವ ಬಗ್ಗೆ ಈಗಾಗಲೇ ಕಾಂಗ್ರೆಸ್ ಪಾಳ್ಯದಲ್ಲಿ ಚರ್ಚೆ ಆಗ್ತಿರುವಂಥದ್ದು. ಕಳೆದ ದಿನಗಳ ಹಿಂದೆ ಅಷ್ಟೇ, 3-4 ದಿನಗಳ ಹಿಂದೆ ಅಷ್ಟೇ ಏನು ಮಾಜಿ ಸಂಸದರಾದಂತಹ ಶಿವರಾಮೇಗೌಡರು ಕೂಡ ಒಂದಷ್ಟು ಮಾಧ್ಯಮ ಹೇಳಿಕೆಯನ್ನ ನೀಡಿದ ನಂತರದಲ್ಲಿ ಮತ್ತಷ್ಟು ಚರ್ಚೆ ಆಗ್ತಿರುವಂಥದ್ದು. ಈ ಹಿನ್ನೆಲೆಯಲ್ಲೂ ಕೂಡ ಏನು ಕುಣಿಗಲ್ ಶಾಸಕ ರಂಗನಾಥ್ ಹಾಗೆ ಶಿವರಾಮೇಗೌಡರು ಕೂಡ ಏನು ನೋಟಿಸನ್ನು ಕೂಡ ಈಗಾಗಲೇ ಕಾರಣ ಕೇಳಿ ನೋಟಿಸನ್ನು ಕೂಡ ಕೊಟ್ಟಿರುವಂಥದ್ದು. ಆ ನಂತರದಲ್ಲಿ ಮತ್ತಷ್ಟು ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರೇ ಏನೋ ಮಾಧ್ಯಮದ ಮುಂದೆನೂ ಕೂಡ ಹೇಳಿರುವಂಥದ್ದು, 5 ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ ಅನ್ನುವಂತಹ ಮಾತುಗಳನ್ನು ಕೂಡ ಹೇಳಿರುವಂಥದ್ದು. ಇತ್ತ DCM DK Shivakumar ಏನೋ ಹೈಕಮಾಂಡ್ ತೀರ್ಮಾನ ಹಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಏನು ಮಾತನಾಡ್ತಾರೋ ಅದೇ ಫೈನಲ್ ಅಂತಿಮ ತೀರ್ಮಾನ ಅನ್ನುವಂತಹ ಮಾತನ್ನು ಕೂಡ ಹೇಳ್ತಿರುವಂಥದ್ದು. ಆ ನಂತರದಲ್ಲಿ ಏನು ಕುಣಿಗಲ್ ಶಾಸಕ ರಂಗನಾಥ್ ಏನೋ ಈಗಾಗಲೇ ಏನು ನವರಾತ್ರಿ ಸಂದರ್ಭದಲ್ಲಿ ನಾನು ಉಪವಾಸನ ಮಾಡಿದ್ದೇನೆ, ಪ್ರಾರ್ಥನೆಯನ್ನು ಮಾಡಿದ್ದೇನೆ, ಶಕ್ತಿ ದೇವತೆಯಲ್ಲಿ ನಾನು ಪ್ರಾರ್ಥನೆಗಳನ್ನು ಕೂಡ ಮಾಡಿದ್ದೀನಿ. ಅದರಲ್ಲೂ ಬಹಳ ಮುಖ್ಯವಾಗಿ DCM DK Shivakumar ಮುಖ್ಯಮಂತ್ರಿ ಆಗಲಿ ಅನ್ನುವಂತಹ ಉಪವಾಸದ ಪ್ರಾರ್ಥನೆಯನ್ನು ಕೂಡ ಮಾಡಿದ್ದೀನಿ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬಂದಿರುವಂಥದ್ದು. ಈ ಹಿನ್ನೆಲೆಯಲ್ಲೂ ಕೂಡ ಈಗ ಕಾರಣ ಕೇಳಿ ನೋಟಿಸನ್ನ ಕೊಟ್ಟಿರುವಂಥದ್ದು, ಇನ್ನೂ ಕೂಡ ಉತ್ತರವನ್ನ ಕೊಡಲಿಲ್ಲ. ಇನ್ನೊಂದು ಕಡೆ DCM ಬೆಂಬಲಿತ ಶಾಸಕರು, ಸಚಿವರು ಈ ರೀತಿಯಾದಂತಹ ಹೇಳಿಕೆಗಳನ್ನ ಕೊಡ್ತಾ ಇರೋದನ್ನ ನೋಡ್ತಾ ಇದ್ರೆ ನವೆಂಬರ್ ತಿಂಗಳಲ್ಲಿ ಅಥವಾ ಅಕ್ಟೋಬರ್ ತಿಂಗಳಲ್ಲಿ CM ಕುರ್ಚಿ ಬದಲಾವಣೆಯ ಕ್ರಾಂತಿ ಆಗುತ್ತಾ ಅನ್ನುವಂತಹ ಚರ್ಚೆ ಈಗ ಸದ್ಯ ಇರುವಂಥದ್ದು. ಹೈಕಮಾಂಡ್ ತೀರ್ಮಾನ ಅಂತ ಹೇಳಿ ಏನೋ ಹೇಳಿಕೆಗಳನ್ನ ಕೊಡ್ತಿದ್ದಂತಹ ಸಚಿವರು, ಶಾಸಕರು ಹೈಕಮಾಂಡ್ನ ಅಂದ್ರೆ ಅವರ ಸ್ವಂತ ವೈಯಕ್ತಿಕ ವಿಚಾರ, ಅಭಿಪ್ರಾಯವನ್ನ, ಆಸೆಯನ್ನ ಹಂಚಿಕೊಂಡ ನಂತರದಲ್ಲಿ ಕೊನೆಯದಲ್ಲಿ ಹೈಕಮಾಂಡ್ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ ಅನ್ನುವಂತಹ ಅಡ್ಡಗೋಡೆ ಮೇಲೆ ದೀಪವನ್ನು ಕೂಡ ಹೇಳುವಂತಹ ಹೇಳಿಕೆಗಳು ಕೂಡ ನಾವೆಲ್ಲರೂ ಕೂಡ ನೋಡ್ತಾ ಇರುವಂಥದ್ದು. ಆದರೆ ಪದೇ ಪದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕುರ್ಚಿ ಬದಲಾವಣೆ ಬಗ್ಗೆ ಅಥವಾ ಪವರ್ ಹಂಚಿಕೆ ಬಗ್ಗೆ ಚರ್ಚೆ ಆಗ್ತಿರೋದು ನೋಡ್ತಾ ಇದ್ರೆ ನವೆಂಬರ್ ತಿಂಗಳಲ್ಲಿ ಕ್ರಾಂತಿ ಆಗುತ್ತಾ ಅನ್ನುವಂತಹ ಕುತೂಹಲ ಮತ್ತಷ್ಟು ಕೆರಳಿದೆ ಅಂತಾನೆ ಹೇಳ್ಬೋದು. DCM DK Shivakumar ಕೂಡ ದಸರಾ ನಂತರದಲ್ಲಿ ಕಾದ್ ನೋಡಿ ಅನ್ನುವಂತಹ ಹೇಳಿಕೆ ಇದೆಯಲ್ಲ, ಇದು ಮತ್ತಷ್ಟು ಸಿಎಂ ಬದಲಾವಣೆನ ಅಥವಾ ಯಾವ ರೀತಿಯಾಗಿ ಬದಲಾವಣೆ ಆಗುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆಗಳು ಆಗ್ತಿದೆ ಅಂತಾನೆ ಹೇಳ್ಬೋದು. ಕಾದ್ ನೋಡ್ಬೇಕು. ಸೆಪ್ಟೆಂಬರ್ ತಿಂಗಳಲ್ಲಿ ಕ್ರಾಂತಿ ಆಗುತ್ತೆ ಅಂತ ಹೇಳಿದ್ರು, ಯಾವ ಕ್ರಾಂತಿನೂ ಕೂಡ ಆಗ್ಲಿಲ್ಲ. ಅಕ್ಟೋಬರ್ ಬಂತು, ಆನಂತರದಲ್ಲಿ DCM DK Shivakumar ಹೇಳಿದಾಗೆ ದಸರಾ ಮುಗಿದ ಮೇಲೆ ಕಾದ್ ನೋಡಿ ಬದಲಾವಣೆ ಆಗುತ್ತೆ ಅನ್ನುವಂತಹ ಹೇಳಿಕೆ ದಸರಾನು ಕೂಡ ಈ ಹಿನ್ನೆಲೆ ಈಗ ಮುಗ್ದಿರುವಂಥದ್ದು. ಯಾವ ರೀತಿಯಾಗಿ ಸಭೆಗಳು ಆಗತ್ತೆ, ಸಿಎಂ ಬದಲಾವಣೆ ಆಗುತ್ತಾ ಅನ್ನುವಂತಹ ಚರ್ಚೆ ಸದ್ಯ ಇರುವಂಥದ್ದು. ಒಟ್ಟಾರೆಯಾಗಿ ಹೈಕಮಾಂಡ್ ತೀರ್ಮಾನ ಅಥವಾ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಹೇಳಿಕೆ ಮೇಲೆ ನಾನು ಬದ್ಧನಾಗಿದ್ದೀನಿ ಅನ್ನುವಂತಹ DCM DK Shivakumar ಅವರ ಹೇಳಿಕೆ ಏನು ಈಗ ಮತ್ತಷ್ಟು ಕುತೂಹಲನ್ನ ಮೂಡಿಸಿದೆ. DCM DK Shivakumar ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಒಂದಷ್ಟು ಯೋಚನೆಗಳು DCM DK ಶಿವಕುಮಾರ್ನ ಬೆಂಬಲಿತ ಸಚಿವರು, ಶಾಸಕರ ಆಸೆ ಆಕಾಂಕ್ಷೆ ಆಗಿರುವಂಥದ್ದು. ಈಗಾಗಲೇ ಏನು ಉಪವಾಸ ಮಾಡಿದಂತಹ ಕುಣಿಗಲ್ ಶಾಸಕ ರಂಗನಾಥ್ ಅವರ ಆಸೆ ಈಡೇರುತ್ತಾ, ಅವರ ಒಂದು ಏನೋ ಬೇಡಿಕೆ ಈಡೇರುತ್ತಾ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ ಶಿವಕುಮಾರ್.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.